Hi friends, welcome back to Shilpa Simple Vlogs. ಇವತ್ತಿನ ಡೇ ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಅಮ್ಮ ಮನೇಲಿಂದ ಡೇ ಲಾಗ್ ಶುರು ಮಾಡ್ತಾ ಇದ್ದೀನಿ.
ನೋಡಿ, ನಮ್ಮ ಪಲ್ಲವಿ ನಮಗೆಲ್ಲ ನಾಷ್ಟ ಮಾಡ್ಕೊಡ್ತಾಳಂತೆ. ಏನು ಮಾಡ್ತಾ ಇದೀಯ ಪಲ್ಲವಿ?
ಟೊಮೊಟೊ ಚಟ್ನಿ, ದೋಸೆ ಇಲ್ಲ ಇಡ್ಲಿ.
ದೋಸೆನಾ ಇಡ್ಲಿನಾ?
ಎರಡರಲ್ಲಿ ಯಾವ್ದೋ, ಇವ್ರು ಯಾವ್ದು ಹೇಳ್ತಾರೋ ಅದು.
ಎಲ್ಲಾರ್ಗು ಮಾಡ್ಕೊಡ್ತೀಯಾ?
ಹ್ಞೂ, ಮತ್ತೆ.
ಆ?
ನಾನೇ ಸುಮ್ಮನೆನಾ ಮಾಡ್ಕೊಡ್ತೀನಿ.
ನಮ್ಮ ಪಲ್ಲವಿ ಟೊಮೊಟೊ ಚಟ್ನಿ ಮಾಡಿದ್ಲು. ಇಡ್ಲಿ ಒಂದು ಕಡೆ ಆಗಿತ್ತು. ಸೊ ಫಸ್ಟ್ ರೌಂಡು ಎಲ್ಲರಿಗೂ ಇಡ್ಲಿ ಹಾಕ್ಕೊಟ್ಟಿದ್ದಾಳೆ ಮಕ್ಕಳಿಗೆಲ್ಲ. ನಮ್ಮ ಶ್ವೇತನೂ ಸೇರ್ಕೊಂಡಿದ್ದಾಳೆ ಹೆಲ್ಪ್ ಮಾಡೋಕ್ಕೆ ನಮ್ಮ ಪಲ್ಲವಿಗೆ.
ನಮ್ಮ ಭಾವ ಬಂದು ಫೋನ್ ನೋಡ್ಕೊಂಡು ಬ್ಯುಸಿಯಾಗಿ ಕುತ್ಕೊಬಿಟ್ಟವ್ರೆ, ನನ್ನ ಮಾತಾಡ್ತಿಲ್ಲ.
ನಮ್ಮ ಶ್ವೇತಾ ಊರಿಗೆ ಹೋಗ್ತೀನಿ ಅಂತ ಅಂದರು. ಅವರಿಗೆ ಕುಂಕುಮ ಕೊಡ್ತಾವ್ರೆ ನಮ್ಮ ಪಲ್ಲವಿ. ನಮ್ಮ ಭಾವ ಅದಕ್ಕೇ ಬಂದಿದ್ದು ಕರ್ಕೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ಒನ್ ಡೇ ಅಷ್ಟೇ ಅವಳು ಇಲ್ಲಿದ್ದಿದ್ದು ನಮ್ಮ ಮನೇಲಿ. ಅವ್ರದ್ದು ಮನೆ ದೇವ್ರದ್ದು ಪೂಜೆ ಇತ್ತು, ಕೂಗೋದಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ರು ನಮ್ಮ ಭಾವ ನಮ್ಮ ಅಕ್ಕ ಇಬ್ಬರೂ. 5 ವರ್ಷಕ್ಕೊಂದ್ಸತಿ, 7 ವರ್ಷಕ್ಕೊಂದ್ಸತಿ ಎಲ್ಲ ದೇವರಾಗುತ್ತೆ ಅಂತಾರಲ್ಲ, ಆ ಥರ ಇದು ಮನೆ ದೇವರು ಮಾಡ್ತಾ ಇರೋದು. ಸೊ ಅದಕ್ಕೇ ಅವರಿಗೆಲ್ಲ ಬಟ್ಟೆ ಎಲ್ಲ ತೊಗೊಂಡು ಬಂದು, ಬಟ್ಟೆ ಎಲ್ಲ ತವ್ರ ಮನೆಯಿಂದನೇ ಕೊಡಿಸ್ಬೇಕು ಹೊಸ ಬಟ್ಟೆ ಅಂತಂದ್ಬಿಟ್ಟು ಅಂತಾರೆ. ಸೊ ಅದಕ್ಕೋಸ್ಕರ ನಮ್ಮ ಅಕ್ಕಂಗೆ ನಮ್ಮ ಭಾವಂಗೆ ಇಲ್ಲೇ ನಮ್ಮ ಅಮ್ಮನೇ ಕೊಡಿಸಿದ್ದು. ಅದಕ್ಕೋಸ್ಕರ ಬಟ್ಟೆನೂ ಕೊಟ್ಬಿಟ್ಟು ಕುಂಕುಮ ಕೊಟ್ಟರು.
ಅಪ್ಪಿನ ಶ್ವೇತನೆಲ್ಲ ಯಾವಾಗ ಕಳಿಸ್ತೀಯಾ? ಬಾಯ್.
ಅವ್ರು ಹೋದ್ಮೇಲೆ ನಾವು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ನಮ್ಮ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ.
ನಮ್ಮನೇಲಿ ಇವತ್ತು ಇವು ಐಟಮ್ಸ್ ಎಲ್ಲ ತೋರಿಸ್ತಾ ಇರೋದು ಏನಕ್ಕೆ ಗೊತ್ತಾ? ಖಾರದ ಪುಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಈಗ ನಾನು ಮೆಜರ್ಮೆಂಟ್ ತೊಗೊಂಡಿರೋದು 1 ಕೆಜಿಗೆ ಆಗೋಷ್ಟು ಮಾತ್ರ. 1 ಕೆಜಿಗೆ ಖಾರದ ಪುಡಿ ಮಾಡಿಸ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ಅಂದ್ಬಿಟ್ಟು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಮೊದಲನೇದಾಗಿ ಏನು ಬೇಕು ಅಂತಂದರೆ ಧನಿಯಾ ತೊಗೊಂಡಿದ್ದೀನಿ. 1 ಕೆಜಿ ಧನಿಯಾ ತೊಗೊಂಡಿರೋದು. ಇದನ್ನ ಒಣಗಿಸಿ ಇಟ್ಕೋಬೇಕು. ಆದಷ್ಟು ಖಾರದ ಪುಡಿ ಮಾಡ್ಸೋದಕ್ಕೆ ಎಲ್ಲ ಕಾಳೆ ಆಗಲಿ ಮೆಣಸಿನ್ಕಾಯಿ ಆಗಲಿ ಎಲ್ಲ ಒಣಗಿಸಿಟ್ಕೊಂಡ್ರೆ ಖಾರದ ಪುಡಿ ಒಂದು ವರ್ಷ ಇಟ್ಟರು ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಬೇಸಿಗೆ ಟೈಮಲ್ಲೇ ಖಾರದ ಪುಡಿ ಮಾಡಿಸೋದು ಎಲ್ಲರೂ. ಇವಾಗ ಧನಿಯಾ ತೊಗೊಂಡಿದ್ದೀನಿ 1 ಕೆಜಿ. ನಾವು 1 ಕೆಜಿ ಧನಿಯಾ ತೊಗೊಂಡಿರೋದಕ್ಕೋಸ್ಕರ 1 ಕೆಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಇದು ಬ್ಯಾಡಗೆ ಮೆಣಸಿನ್ಕಾಯಿ ಕಾಲು ಕೆಜಿ ತೊಗೊಂಡಿದ್ದೀವಿ. ಯಾಕಂದರೆ ಇದು ಕಲರ್ ಖಾರಕ್ಕೋಸ್ಕರ ತೊಗೊಂಡಿರೋದು. ಇದು ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿರೋದು. ಗುಂಟೂರು ಮೆಣಸಿನ್ಕಾಯಿ ಇದನ್ನು ಕಾಲು ಕೆಜಿ ತೊಗೊಂಡಿದ್ದೀವಿ. ಇಲ್ಲ ಉದ್ದ ಮೆಣಸಿನ್ಕಾಯಿ ಅಂತಲೂ ಅಂತಾರೆ ಕೆಲವೊಬ್ರು. ಇದು ಕಾಲು ಕೆಜಿ ತೊಗೊಂಡಿದ್ದೀವಿ. ಇದು ರಸಮ್ಗೆ ಹಾಕ್ತಾರೆ ಮೆಣಸಿನ್ಕಾಯಿ. ಇದನ್ನ ಟೊಮೊಟೊ ಮೆಣಸಿನ್ಕಾಯಿ ಅಂತಂತಾರೆ, ಇಲ್ಲ ಚೆರಿ ಮೆಣಸಿನ್ಕಾಯಿ ಅಂತಲೂ ಅಂತಾರೆ. ಇದನ್ನ ಕಾಲು ಕೆಜಿ ತೊಗೊಂಡಿದ್ದೀವಿ.
ಇನ್ನು ಜೀರಿಗೆ ತಗೊಂಡಿದ್ದೀವಿ. ಜೀರಿಗೆ ಅರ್ಧ ಕೆಜಿ ತಗೊಂಡಿದ್ದೀವಿ. ಜೀರಿಗೆ ಹಾಕಿದಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಜೀರಿಗೆ ತಗೊಂಡಿದ್ದೀವಿ. ಇನ್ನು ಕಾಳುಗಳು ಹೇಳೋದಾದ್ರೆ ಕಡಲೆಕಾಳು ತಗೊಂಡಿದ್ದೀವಿ ಕಾಲು ಕೆಜಿ. 1 ಕೆಜಿಗೆ ಕಾಲು ಕೆಜಿ ಅಳತೆ ಬೇಕು. ಮತ್ತು ಹುರ್ಗಡ್ಲೆ ತಗೊಂಡಿದ್ದೀವಿ, ಇದು ಅಷ್ಟೇ ಕಾಲು ಕೆಜಿನೇ. ಹೆಸ್ರು ಕಾಳು ತಗೊಂಡಿದ್ದೀವಿ, ಇದು ಕಾಲು ಕೆಜಿನೇ ತಗೊಂಡಿರೋದು. ಇದು ತೊಗರಿಬೇಳೆ, ಇದನ್ನು ಕಾಲು ಕೆಜಿ ತಗೊಂಡಿದ್ದೀವಿ. ಇನ್ನು ಅರ್ಶಿನ ಕೊಂಬು 150 ಗ್ರಾಮ್ ತೊಗೊಂಡಿದ್ದೀವಿ. ಇದು ಗಸಗಸೆ 150 ಗ್ರಾಮ್ ತೊಗೊಂಡಿದ್ದೀವಿ. ಗಸಗಸೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಘಮನೂ ಚೆನ್ನಾಗಿ ಕೊಡುತ್ತೆ. ಲವಂಗ ತೊಗೊಂಡಿದ್ದೀವಿ, ಲವಂಗ 100 ಗ್ರಾಮ್ ತೊಗೊಂಡಿದ್ದೀವಿ. ಮತ್ತು ಮೆಣಸು ಅಷ್ಟೇ 150 ಗ್ರಾಮ್ ತೊಗೊಂಡಿದ್ದೀವಿ. ಮೆಣಸು ಹಾಕಿದಷ್ಟು ಚೆನ್ನಾಗಿರುತ್ತೆ, ಅಂದರೆ ಲಿಮಿಟಾಗಿ ಅದ್ರ ಅಳತೆ ಪ್ರಕಾರ ತೊಗೋಬೇಕು. 150 ಗ್ರಾಮ್ ಕರೆಕ್ಟಾಗಿ ತೊಗೊಂಡಿದ್ದೀವಿ. ಮೆಣಸಿನ್ಕಾಯಿ ಎಲ್ಲ ಹಾಕೋದ್ರಿಂದ ಖಾರ ಜಾಸ್ತಿ ಆಗುತ್ತೆ, ಅದಕ್ಕೆ ಮೆಣಸು 150 ಗ್ರಾಮ್ ತೊಗೊಂಡಿದ್ದೀವಿ. ಚಕ್ಕೆ ತೊಗೊಂಡಿದ್ದೀವಿ, ಚಕ್ಕೆನೂ 100 ಗ್ರಾಮ್ ತೊಗೊಂಡಿದ್ದೀವಿ. ಇಲ್ಲಿ ಕರ್ಬೇವನ್ನ ನಾವು ಒಣಗಿಸಿ ಇಟ್ಟಿದ್ದೀವಿ, ಕವರಲ್ಲೇ ಕಟ್ಟಿಟ್ಟಿದ್ದೀವಿ, ಒಣಗಿಸಿದ್ದೀವಿ. ಇಲ್ಲಿ ಮೆಂತ್ಯ ತೊಗೊಂಡಿದ್ದೀವಿ, ಮೆಂತ್ಯ 100 ಗ್ರಾಮ್ ತೊಗೊಂಡಿದ್ದೀವಿ. ಅದು ಜಾಸ್ತಿ ಹಾಕಿದ್ರೆ ಕಹಿ ಕಹಿ ಬರುತ್ತೆ, ಅದಕ್ಕೋಸ್ಕರ ಮೆಂತ್ಯ 100 ಗ್ರಾಮ್ ಸಾಕು. ಸ್ವಲ್ಪ ಅಕ್ಕಿ ತೊಗೊಂಡಿದ್ದೀವಿ, ಅಕ್ಕಿನೂ 150 ಗ್ರಾಮ್ ಆಗೋಷ್ಟು ತೊಗೊಂಡಿದ್ದೀವಿ ನಾವು. ಇಲ್ಲಿ ಸಾಸಿವೆ ತೊಗೊಂಡಿದ್ದೀವಿ, ಸಾಸಿವೆನೂ ಅಷ್ಟೇ 150 ಗ್ರಾಮ್ ತೊಗೊಂಡಿದ್ದೀವಿ. ಇದು ರುಚಿಗೆ ಗಮಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಏಲಕ್ಕಿ ಕಾಯಿ ತೊಗೊಂಡಿದ್ದೀವಿ. ಸಾಸಿವೆ ಜಾಸ್ತಿ ಹಾಕ್ಬಾರ್ದು, ಕಹಿ ಬರುತ್ತೆ, ಅದಕ್ಕೋಸ್ಕರ ಸಾಕು 150 ಗ್ರಾಮ್ ಪ್ಯಾಕೆಟ್ ತೊಗೊಂಡಿದ್ದೀವಿ.
ಇದಕ್ಕೆ ತಗೊಂಡ್ರೆ ಕೈ ಸುಟ್ಟಾಗಲ್ವಾ?
ಕಾಳುಗಳನ್ನೆಲ್ಲ ಸೋಸಿ ಇಟ್ಕೋಬೇಕು, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಪುಡಿ ಎಷ್ಟು ದಿನ ಇಟ್ಟರು ಹುಳ ಆಗಲ್ಲ, ಚೆನ್ನಾಗಿರುತ್ತೆ. ಒಂದು ವರ್ಷ ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದ್ರಿಂದ ಟೋಟಲ್ಲಿ ಅಮ್ಮಮ್ಮ ಅಂದರೆ ಒಂದು 5 ಕೆಜಿ ಆಗುತ್ತೆ. 5 ಕೆಜಿ ಪುಡಿ ವರ್ಷಕ್ಕೆ ಆರಾಮಾಗಿ ಆಗುತ್ತೆ. ಈ ಸಮ್ಮರಲ್ಲಿ ಮಾಡ್ಕೊಂಡ್ರೆ ನೆಕ್ಸ್ಟ್ ಸಮ್ಮರ್ ಗಂಟನೂ ನಮಗೆ ಪುಡಿಗೆ ಯೋಚನೆ ಮಾಡೋಂಗಿಲ್ಲ, ಆರಾಮಾಗಿ ಒಂದು ವರ್ಷ ಬರುತ್ತೆ.
ನೋಡಿ, ಅಮ್ಮ ಧನ್ಯ ಉರಿತಾ ಇದ್ದಾರೆ.
ನೋಡಿ, ಅಮ್ಮ ಧನ್ಯ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಮತ್ತೆ ಧನಿಯಾ ಫುಲ್ಲು ಕಪ್ಪಗಾಗಬಾರ್ದು. ಉರಿನೂ ಅಷ್ಟೇ ಗ್ಯಾಸ್ದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹದವಾಗಿ ಉರಿಬೇಕು. ಆವಾಗ ಸಾಂಬಾರ್ ಪುಡಿ ರುಚಿ ಚೆನ್ನಾಗಿ ಬರುತ್ತೆ. ನಾವು ಖಾರದ ಪುಡಿಗೆ ಆಗಲಿ ಇಲ್ಲ ಸಪ್ರೇಟು ಮಟನ್ ಸಾಂಬಾರ್ ಪುಡಿಗೆ ಆಗಲಿ ಏನಕ್ಕೆ ಧನಿಯಾ ತಗೋಬೇಕಾದ್ರೂ ಅಷ್ಟೇ ಸ್ವಲ್ಪ ಆದಷ್ಟು ಗ್ರೀನ್ ಗ್ರೀನ್ ಕಲರ್ ಇರೋದೇ ನೋಡಿ ತಗೋಬೇಕು. ಫುಲ್ಲು ಬಲ್ತಿರೋದು ತಗೊಂಡ್ರೆ ಅದು ಕೆಂಪುಗಿರುತ್ತೆ, ರುಚಿ ಅಷ್ಟು ಬರೋದಿಲ್ಲ. ಹೊರಗಡೆ ಗಾಳಿ ಜಾಸ್ತಿ ಆಯಿತು, ಅದಕ್ಕೋಸ್ಕರ ಒಳಗಡೆ ಶಿಫ್ಟ್ ಆಗಿಬಿಟ್ಟಿದ್ದೀವಿ ಉರಿಯೋದಕ್ಕೆ ಅಂತ.
ನೋಡಿ, ಹುರಿತಾ ಇದ್ದಾರೆ. ಐಟಮ್ಸ್ ಎಲ್ಲ ಇನ್ನೂ ಇಲ್ಲೇ ಇದೆ. ಇದು ಖಾರದ ಪುಡಿಗೆ, ಅಂದರೆ ಸಾಂಬಾರು ಪುಡಿಗೆ. ನನ್ನ ಮಗ ಬೆಕ್ಕಿಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಈ ಬಿಲ್ಡಿಂಗಿಂದ ಆ ಬಿಲ್ಡಿಂಗ್ ಹೋಗಿ ಇಟ್ಕೊಂಡವನೆ. ಎಷ್ಟೊತ್ತಿಂದ ಕುತ್ಕೊಂಡು ಕೇಳ್ತಾ ಇದ್ದ, ಅಮ್ಮ ಬೆಕ್ಕಿಟ್ಕೊಳಕ್ಕೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಕಳ್ಸಿರ್ಲಿಲ್ಲ. ಬಿಟ್ಟಿದ ತಕ್ಷಣ ಹೋಗಿ ಅದನ್ನ ಎತ್ಕೊಂಡ. ಖಾರದ ಪುಡಿಗೆ ಐಟಮ್ಸ್ ಎಲ್ಲ ಹುರಿದಿದ್ದಾಯಿತು. ಈಗ ಮೆಣಸಿನ್ಕಾಯಿನ ಚಚ್ಬಿಟ್ಟು ಹಾಕೊಡ್ರಿ ಅಂತಂದರೆ ಎಲ್ಲ ಚಚ್ಚಿದ್ದೆ ಎಲ್ಲ ಆಯಿತು. ಈಗ ನಮ್ಮಮ್ಮ ಬಾಕ್ಸ್ಗೆ ಹಾಕೊಡ್ತಾ ಇದ್ದಾರೆ.
ಇದು ಖಾರದ ಪುಡಿಗೆ. ನಾನು ಹೆಂಗೆ ಇಟ್ಕೊಂಡು ಹೋಗ್ಲಿ ಇದನ್ನ?
ಮಿಷಿನ್ ಹತ್ರ ಹೋದ್ವಿ, ಖಾರದ ಪುಡಿಗೆ ಹಾಕಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ನಾವು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಎರಡೂ ಮಾಡಿದ್ವಿ. ಬಟ್ ಎರಡೂ ಒಟ್ಟಿಗೆ ತೋರಿಸಿದ್ರೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಬರೀ ಖಾರದ ಪುಡಿ ಮಾಡೋದೊಂದು ತೋರಿಸಿದ್ದೀನಿ ಅಷ್ಟೇ. ಬೇಕಿದ್ದರೆ ಅದನ್ನೂ ಹಾಕ್ತೀನಿ ನೆಕ್ಸ್ಟು ಮುಂದೆ ಬರೋವಂಥ ವ್ಲಾಗ್ಗಳಲ್ಲಿ. ಹೊಸಬ್ರು ಯಾರಾದರೂ ಈ ಥರ ಮನೆಯಲ್ಲೇ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಎಲ್ಲ ಮಾಡಿಸ್ಕೋಬೇಕು ಅಂತ ಇರೋರು ಆರಾಮಾಗಿ ಮಾಡಿಸ್ಕೋಬೋದು. ಅದಕ್ಕೋಸ್ಕರ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಅದನ್ನು ಹಾಕ್ತೀನಿ ಆದಷ್ಟು ಬೇಗ. ಈಗ ಅಲ್ಲಿ ಪುಡಿ ಮಾಡಿಸ್ಬಿಟ್ಟು ನಮ್ಮ ಪಲ್ಲವಿ ಗೋಲ್ಗಪ್ಪ ತಿನ್ನಬೇಕು ಅಂತಂದ್ಲು. ಸೊ ಅದಕ್ಕೋಸ್ಕರ ಪುಡಿ ಅಲ್ಲೇ ಇಟ್ಬಿಟ್ಟು, ಪಕ್ಕದ ರೋಡಲ್ಲೇ ಇದ್ದಿದ್ದು ಗೋಲ್ಗಪ್ಪ, ಅದಕ್ಕೋಸ್ಕರ ನಮ್ಮ ಪಲ್ಲವಿ ತಿನ್ನಬೇಕು ಅಂತಂದಿದ್ದಕ್ಕೆ ಅವಳನ್ನ ಕರ್ಕೊಂಡು ಬಂದು ಇಲ್ಲಿ ಕೊಡಿಸ್ತಾ ಇದ್ದೀನಿ. ನಿನ್ನೆ ನಾನು ನಮ್ಮ ಅಕ್ಕ ತಿಂದಿದ್ವಿ ಗೋಲ್ಗಪ್ಪ. ಪಲ್ಲವಿಗೆ ಹೇಳಿದ್ದಕ್ಕೆ ನನಗೂ ಬೇಕು ಅಂತಂದ್ಲು, ಅದಕ್ಕೋಸ್ಕರ ಕೊಡಿಸಿದ್ದು. ಮತ್ತು ಅಲ್ಲಿಂದ ಬೇಕ್ರಿಗೆ ಹೋಗಿದ್ವಿ. ಯಾಕೆಂದರೆ ನಾವು ಮಾತ್ರ ತಿಂದ್ಬಿಟ್ರೆ ಸಾಕ, ಮನೇಲಿರೋರ್ಗೆ ಏನಾದ್ರು ತೊಗೊಂಡೋಗ್ಬೇಕಲ್ಲ.
ನಾವು ಆಚೆ ಹೋಗಿ ಎಲ್ಲರಿಗೂ ಐಸ್ ತಗೋ ಬಂದಿದ್ದೀವಿ, ಕಪ್ ಐಸ್, ವೆನಿಲಾ ಫ್ಲೇವರ್.
ನಾವು ಅಮ್ಮ ಮನೇಲಿದ್ದಾಗಂತೂ ನಾವು ಊಟ ಮಾಡಬೇಕು ಅಂದರೂ ಅಷ್ಟೇ ಹೊರ್ಗಡೆನೇ ಕುತ್ಕೊಂಡು ತಿನ್ನೋದು. ಏನಾದರೂ ತಿಂಡಿ ತಿನ್ನಬೇಕು ಅಂದರೂ ನಾವೆಲ್ಲ ಹೊರ್ಗಡೆನೇ ಒಟ್ಟಿಗೆ ಕುತ್ಕೊಂಡು ತಿನ್ನೋದು. ಅದಕ್ಕೋಸ್ಕರ ಐಸು ಹೊರ್ಗಡೆನೇ ತಿಂತಾಯಿದ್ದೀವಿ. ಎಲ್ಲರೂ ಒಟ್ಟಿಗೆ ತಿನ್ನೋದು ಅಂದ್ರೇ ಒಂಥರ ಖುಷಿ ಅಲ್ವಾ?
ಏನ್ ಗಗನ್, ಎಲ್ಲಾರ್ದು ಐಸ್ ಕ್ರೀಮ್ ನೀನೇ ತಿಂತಾ ಇದೀಯಾ? ನೋಡು.
ಇಲ್ಲ, ನಾನು ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ ಎಲ್ಲರಿಗೂ.
ಎಲ್ಲ ಖಾಲಿ ಆಗಿದೆ, ಅವ್ನೊಬ್ನೇ ತಿಂದವ್ನು ನೋಡ್ರಿ.
ಇಲ್ಲ ನೋಡಿ.
ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.